Welcome back to Cherry Vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ ಆಷಾಢ ಶುಕ್ರವಾರದಲ್ಲಿ ವಿಶೇಷವಾಗಿ ತಾಯಿ ಮಹಾಲಕ್ಷ್ಮಿಗೆ ದೀಪಾರಾಧನೆಯನ್ನು ಮಾಡ್ತೀವಿ. ಅದರಲ್ಲಿ ತುಂಬಾ ವಿಶೇಷವಾದ ದೀಪಾರಾಧನೆ ಅಂತ ಹೇಳಿದ್ರೆ ಉಪ್ಪಿನ ದೀಪಾರಾಧನೆ, ಅಥವಾ ಇದನ್ನು ಉಪ್ಪಿನ ದೀಪ ಅಥವಾ ಐಶ್ವರ್ಯ ದೀಪ ಅಂತ ಕರೀತಾರೆ. ಈ ದೀಪನ ಯಾವ ರೀತಿ ಹಚ್ಚಬೇಕು, ಯಾವ ಸಮಯದಲ್ಲಿ ಹಚ್ಚಬೇಕು, ಹಾಗೆ ಈ ಈ ದೀಪ ಹಚ್ಚೋದ್ರಿಂದ ಏನೆಲ್ಲ ನಮಗೆ ಲಾಭಗಳು ಸಿಗುತ್ತೆ ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ದೀಪನ ಹಚ್ಚೋದಕ್ಕೆ ಒಂದು ತಟ್ಟೆ ಬೇಕಾಗತ್ತೆ, ಹಾಗೆ ಒಂದು ಎರಡರಿಂದ ಮೂರು ದೀಪ ಬೇಕಾಗತ್ತೆ. ತೊಗೊಂಡು ಬಂದು ಇದನ್ನು ಒಂದಿನ ಮುಂಚೆನೇ ತೊಗೊಂಡು ಬನ್ನಿ. ಶುಕ್ರವಾರ ಇದನ್ನು ದೀಪ ಹಚ್ಚೋದಾದರೆ ಗುರುವಾರನೇ ತೊಗೊಂಡು ಬಂದು ಹೊಸ ದೀಪ ತೊಗೊಂಡು ಬಂದು ತೊಳೆದು ಒಣಗಿಸಿ ಇಟ್ಕೊಳ್ಳಿ. ಹಾಗೆ ಈ ದೀಪಾರಾಧನೆಯನ್ನು ಮಾಡೋದಕ್ಕೆ ಒಂದು ಒಳ್ಳೆ ಸಮಯ ಅಂತ ಹೇಳಿದ್ರೆ ಅದು ಬ್ರಾಹ್ಮಿ ಮುಹೂರ್ತ. ಅಂದರೆ ಸೂರ್ಯ ಉದಯ ಆಗೋದಕ್ಕಿಂತ ಮುಂಚೆ ನಾವು ಈ ದೀಪಾರಾಧನೆನ ಮಾಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ಕೆಲವ್ರಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ದೀಪ ಹಚ್ಚೋದಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಗೋಧೂಳಿ ಸಮಯದಲ್ಲಿ ಕೂಡ ಹಚ್ಬೋದು. ಗೋಧೂಳಿ ಸಮಯ ಅಂದರೆ ಹಸುಗಳೆಲ್ಲ ಬಂದು ಮನೆ ಸೇರ್ಕೊಳ್ಳೋಂಥ ಸಮಯನ ನಾವು ಆ ಗೋಧೂಳಿ ಸಮಯ ಅಂತ ಕರಿತೀವಿ. ಇಂಥ ಸಮಯದಲ್ಲಿ ಕೂಡ ಹಚ್ಬೋದು. ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡಿ ನಾವಿವಾಗ ತಿಳ್ಕೊಳ್ಳೋಣ. ಆ ಮೊದಲಿಗೆ ಏನು ದೀಪ ತೊಗೊಂಡಿರ್ತೀವಿ, ತಟ್ಟೆಲ್ಲ ತೊಗೊಂಡಿರ್ತೀವಿ, ಅದಕ್ಕೆ ನೀಟಾಗಿ ಅರಶಿನ ಹಚ್ಕೋಬೇಕಾಗತ್ತೆ. ಇದನ್ನು ಹಾಲಿಂದ ಕಲಸ್ಕೊಳ್ಬೋದು ಅಥವಾ ಪನ್ನೀರಿಂದ ಕೂಡ ಕಲಸ್ಕೋಬೋದು. ನಾನು ಹಾಲು ಹಾಕಿ ಕಲಸ್ಕೊಂಡಿದ್ದೀನಿ. ಇದನ್ನು ದೀಪಕ್ಕೆ ಮೂರು ದೀಪಕ್ಕೂ ಕೂಡ ಅರಶಿನ ಹಚ್ಕೊಂಡು ಅದಾದಮೇಲೆ ಅರಶಿನ ಕುಂಕುಮದಿಂದ ಅಲಂಕಾರನ ಮಾಡ್ಕೊಬೇಕಾಗತ್ತೆ. ಇದನ್ನು ನಾವು ಹಚ್ಚಬೇಕು ಅಂತ ಹೇಳಿದ್ರೆ ಒಂದು ಸಂಕಲ್ಪನ ಮಾಡ್ಕೊಬೇಕಾಗತ್ತೆ. ಏನಂತ ಅಂದರೆ ನಮಗೇನಾದರೂ ಕಷ್ಟ ಇತ್ತು ಅಂತ ಹೇಳಿದ್ರೆ ತಾಯಿ ಮಹಾಲಕ್ಷ್ಮಿ ಹತ್ರ ಕೇಳ್ಕೋಬೇಕಾಗತ್ತೆ. ನಾನು ಈ ವ್ರತನ ಮಾಡ್ತೀನಿ, ಈ ರೀ ದೀಪಾರಾಧನೆಯನ್ನು ಮಾಡ್ತೀನಿ, ನನ್ನ ಕಷ್ಟನೆಲ್ಲ ಪರಿಹಾರ ಮಾಡಿಕೊಡು ತಾಯಿ ಅಂತ ಹೇಳ್ಬಿಟ್ಟು ದೇವಿ ಹತ್ರ ಸಂಕಲ್ಪನ ಮಾಡಿಕೊಂಡು ಒಂದು ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಈ ದೀಪಾರಾಧನೆಯನ್ನು ಮಾಡಬೇಕಾಗತ್ತೆ. ಯಾವುದೇ ರೀತಿ ಎರಡೆರಡು ಮನಸ್ಸನ್ನ ಇಟ್ಕೊಂಡು ಈ ದೀಪಾರಾಧನೆಯನ್ನು ಮಾಡಬಾರ್ದು. ಏನಂತ ಹೇಳಿದ್ರೆ ಉಪ್ಪು ಅಂತ ಹೇಳಿದ್ರೆ ಸಾಕ್ಷಾತ್ ಮಹಾಲಕ್ಷ್ಮಿ ಸ್ವರೂಪ ಅಂತ ಹೇಳ್ತಾರೆ. ಮಹಾಲಕ್ಷ್ಮಿ ಸ್ವರೂಪವಾಗಿರುವಂತಹ ಈ ಕಲ್ಲುಪ್ಪಿನ ದೀಪನ ಆದಷ್ಟು ಆಷಾಢ ಹಾಗೂ ಶ್ರಾವಣ ಮಾಸದಲ್ಲಿ ಹಚ್ಚೋದು ತುಂಬಾ ಒಳ್ಳೆಯದು. ಈಗ ಆಲ್ರೆಡಿ ನನ್ನ ಹಳೆಯ ಸಬ್ಸ್ಕ್ರೈಬರ್ಸ್ ಆಗಿದ್ದರೆ ಇದು ನನ್ನ ಹ ಲಾಸ್ಟ್ ಇಯರ್ ವಿಡಿಯೋದಲ್ಲಿ ಕೂಡ ನಿಮಗೆ ಸಿಗತ್ತೆ ಉಪ್ಪಿನ ದೀಪದ ಬಗ್ಗೆ. ಪ್ರತಿ ವಾರ ಕೂಡ ನಾನು ಉಪ್ಪಿನ ದೀಪನ ನಾಲ್ಕು ವಾರ ಆಷಾಢ ಶುಕ್ರವಾರದಲ್ಲಿ ಹಚ್ಚಿದ್ದೆ. ಇದು ಮತ್ತೆ ಈ ಆಷಾಢದಲ್ಲಿ ಕೂಡ ಇದು ಎರಡನೇ ವಾರ ದೀಪ ಹಚ್ಚಿದ್ದಂತಂದು.
ಅದು ಕೂಡ ನನಗೆ ಈ ದೀಪ ಹಚ್ಚೋದ್ರಿಂದ ಒಂದು ಮನೆಗೆ ಒಂದು ಪಾಸಿಟಿವಿಟಿ ಅನ್ನೋದಿರತ್ತೆ. ಹಾಗೆ ಏನೆಲ್ಲ ಕಷ್ಟಗಳಿರತ್ತೆ ಆ ತಾಯಿ ಹತ್ರ ಕೇಳಿಕೊಂಡು ಒಂದು ಪರಿಹಾರ ಮಾಡಿಕೊಡು ಅಂತ ಹೇಳಿ ಮನಸ್ಸಲ್ಲೇ ಒಂದು ಸಂಕಲ್ಪನ ಮಾಡಿಕೊಂಡು ಈ ದೀಪಾರಾಧನೆಯನ್ನು ಮಾಡುವಂಥದ್ದು. ಹಾಗೆ ಈ ದೀಪಾರಾಧನೆ ಮಾಡೋದಕ್ಕೆ ಕಲ್ಲುಪ್ಪು ಬೇಕಾಗತ್ತೆ. ಯಾವುದೇ ರೀತಿಯಾಗಿ ಅಡುಗೆಗೆ ಬಳಸಿರುವಂಥ ಕಲ್ಲುಪ್ಪನ್ನ ಬಳಸಬಾರ್ದು. ನಿಮ್ಗೆ ಯಾವುದಾದ್ರೂ ಒಂದು ಒಳ್ಳೆ ಕೆಲಸದಿಂದ ಬಂದಿರುವಂಥ ದುಡ್ಡಿಂದ ಒಂದು ಕಲ್ಲುಪ್ಪಿನ ಪ್ಯಾಕೆಟ್ನ ತೊಗೊಂಡು ಬಂದು ಅದನ್ನು ಈ ರೀತಿಯಾಗಿ ದೀಪ ಹಚ್ಚೋದಕ್ಕೆ ಉಪಯೋಗ ಮಾಡ್ಕೊಬೋದು. ಇಲ್ಲಿ ಮೊದಲಿಗೆ ಒಂದು ಪ್ಲೇಟ್ನ ತೊಗೊಂಡಿದ್ದೀನಿ, ಅದ್ರ ಮೇಲೆ ಒಂದು ದೊಡ್ಡ ದೀಪ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಮೂರು ಇಡಿಯಾಗಷ್ಟು ಕಲ್ಲುಪ್ಪನ್ನ ಹಾಕ್ಕೊಂಡಿದ್ದೀನಿ. ಅದರ ಮೇಲೆ ಒಂದು ದೀಪನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅಕ್ಷತೆ ಕಾಳು ಬೇಕಾಗತ್ತೆ. ಅಕ್ಷತೆ ಕಾಳು, ಅರಿಶಿನ, ಕುಂಕುಮ. ಅದರ ಮೇಲೆ ಏನಿದೆ ಅದರಲ್ಲಿ ನಾವು ದೀಪ ಹಚ್ಚುವಂಥದ್ದು. ಅದಕ್ಕೆ ನಾನು ತುಪ್ಪದ ದೀಪನ ಹಚ್ತಾ ಇದ್ದೀನಿ. ತುಪ್ಪದ ದೀಪ ಅಂತ ಹೇಳಿದ್ರೆ ತುಪ್ಪ ಅಂದ್ರೇ ತುಂಬಾ ಪವಿತ್ರವಾಗಿರುವಂಥದ್ದು, ಸಾಕ್ಷಾತ್ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾಗಿರುವಂಥದ್ದು. ಇದನ್ನು ತುಪ್ಪದ ದೀಪನೂ ಹಚ್ಬೋದು ಅಥವಾ ದೀಪದ ಎಣ್ಣೆ ಅಂದರೆ ಎಳ್ಳೆಣ್ಣೆಯಿಂದ ಕೂಡ ಹಚ್ಬೋದು, ಹಾಗೆ ಕೊಬ್ಬರಿ ಎಣ್ಣೆಯಿಂದ ಕೂಡ ಹಚ್ಬೋದು. ನೀವು ತುಪ್ಪದ ದೀಪ ಏನಾದರೂ ಹಚ್ತೀರಾ ಅಂತ ಹೇಳಿದ್ರೆ ಆದಷ್ಟು ತುಪ್ಪನ ಕಾಯಿಸ್ಕೊಂಡು ಹಚ್ಚಿದ್ರೇ ಒಳ್ಳೆಯದು. ಯಾಕಂತ ಹೇಳಿದ್ರೆ ಮಣ್ಣಾಗಿರೋದ್ರಿಂದ ಬೇಗ ತುಪ್ಪ ಎಲ್ಲ ಗಟ್ಟಿ ಆಗಿಬಿಡತ್ತೆ. ಆದಷ್ಟು ಅದನ್ನು ಕರಗಿಸಿ ಹಚ್ಚೋದು ತುಂಬಾ ಒಳ್ಳೆಯದು. ತುಪ್ಪಿನ ದೀಪ ಏನು ಅಂತ ಹೇಳಿದ್ರೆ ನೀವು ಅಂದ್ಕೊಂಡಿರೋ ಕೆಲಸ ಖಂಡಿತವಾಗ್ಲೂ ಆದಷ್ಟು ಬೇಗನೆ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಕೊಬ್ಬರಿ ಎಣ್ಣೆದಲ್ಲಿ ಏನಾದರೂ ಹಚ್ತೀವಿ ಅಂತ ಹೇಳಿದ್ರೆ ಯಾರಿಗೆಲ್ಲ ಇನ್ನೂ ಮಕ್ಕಳು ಆಗಿಲ್ಲ, ಸಂತಾನ ಪ್ರಾಪ್ತಿ ಆಗಿಲ್ಲ ಅಂತ ಹೇಳಿದ್ರೆ ಸಂತಾನಕ್ಕೋಸ್ಕರ ಕೂಡ ಕೊಬ್ಬರಿ ಎಣ್ಣೆಯಿಂದ ದೀಪಾರಾಧನೆಯನ್ನು ಮಾಡ್ತಾರೆ. ಇನ್ನು ಎಳ್ಳೆಣ್ಣೆ ಅಂತ ಹೇಳಿದ್ರೆ ಸಾಲ ಬಾಧೆ ಇರೋದು ಕೂಡ ಕಮ್ಮಿ ಆಗತ್ತೆ ಅಂತ. ಆದರೆ ನೀವು ಎಷ್ಟು ವಾರ ಮಾಡ್ತೀರಾ ಅಂತ ಒಂದು ಸಂಕಲ್ಪನ ಮಾಡ್ಕೊಳ್ಳಿ. ಮೂರು ವಾರ, ಐದು ವಾರ ಈ ರೀತಿಯಾಗಿ ಸಂಕಲ್ಪನ ಮಾಡಿಕೊಂಡು ಈ ದೀಪಾರಾಧನೆಯನ್ನು ಮಾಡುವಂಥದ್ದು. ಆದರೆ ಈ ದೀಪಾರಾಧನೆ ಮಾಡಬೇಕಾದ್ರೆ ಯಾವುದೇ ರೀತಿ ಗೊಂದಲಗಳನ್ನ ಇಟ್ಕೊಂಡು ಮಾಡೋಕ್ಕೆ ಹೋಗಬೇಡಿ. ಒಂದೇ ಮನಸ್ಸಿಂದ ಮಾಡಿದ್ರೆ ಇದ್ರದ್ದು ಫಲ ಖಂಡಿತವಾಗ್ಲೂ ಸಿಗುತ್ತೆ. ಹಾಗೆ ದೀಪಾರಾಧನೆನ ಮಾಡಬೇಕಾದ್ರೆ ಏಕಾರತಿ ಅಥವಾ ಗಂಧದ ಕಡ್ಡಿಯಿಂದನೇ ಮಾಡಬೇಕು. ಯಾವುದೇ ಕಾರಣಕ್ಕೂ ಬೆಂಕಿ ಪೊಟ್ಟಣನ ಸೋಗಿಸ್ಬಾರ್ದು. ಹಾಗೆ ನಿಮ್ಮ ಇಷ್ಟಾನುಸಾರ ಎಷ್ಟು ವಾರ ಆಗತ್ತೆ ಅದನ್ನು ಸಂಕಲ್ಪ ಮಾಡಿಕೊಂಡು ಮೂರು ವಾರ, ಐದು ವಾರ, ಒಂಬತ್ತು ವಾರ ಈ ರೀತಿಯಾಗಿ ನೀವು ದೇವರ ಹತ್ರ ಸಂಕಲ್ಪ ಮಾಡಿಕೊಂಡು ಉಪ್ಪಿನ ದೀಪನ ಹಚ್ಬೋದು. ಇನ್ನು ಈ ದೀಪ ಹಚ್ಚಿದ ದಿವಸ ಯಾವುದೇ ಕಾರಣಕ್ಕೂ ನಾನ್ ವೆಜ್ನ ಕೂಡ ತಿನ್ನಬಾರ್ದು. ಹಾಗೆ ಈ ಉಪ್ಪನ್ನು ನೀವು ವಿಸರ್ಜನೆ ಮಾಡಿದ್ಮೇಲೆ ಯಾವ ರೀತಿ ಮಾಡ್ಬೋದು ಅಂತ ಹೇಳಿದ್ರೆ, ನೀವು ಶುಕ್ರವಾರ ದಿವಸ ಈ ದೀಪನ ಹಚ್ಚಿದರೆ ಶನಿವಾರ ಬೆಳಗ್ಗೆ ಇದನ್ನು ವಿಸರ್ಜನೆ ಮಾಡಿ ಆ ಉಪ್ಪನ್ನು ಯಾರೂ ತುಳಿದಿರೋ ಜಾಗಕ್ಕೆ ಕೂಡ ಹಾಕ್ಬೋದು ಅಥವಾ ಈಗಂತೂ ಎಲ್ಲರೂ ಎಲ್ಲ ಕಡೆ ಓಡಾಡೇ ಓಡಾಡ್ತಾರೆ. ಸೊ ಬೆಟರ್ ಅಂತ ಹೇಳಿದ್ರೆ ಇದನ್ನು ಸಿಂಕಲ್ಲಿ ಕೂಡ ನೀವು ಕ್ಲೀನ್ ಮಾಡಿ ಅದನ್ನು ನೀರಲ್ಲಿ ಕರಗಿಸಿ ಬೇಕಂದರೆ ಸಿಂಕಲ್ಲಿ ಕೂಡ ಹಾಕ್ಬೋದು. ಕೆಲವರು ಗಿಡಗಳಿಗೂ ಕೂಡ ಹಾಕ್ತಾರೆ. ಉಪ್ಪು ಗಿಡಕ್ಕೆ ಹಾಕಿದ ತಕ್ಷಣ ಸುಟ್ಟೋಗುತ್ತೆ. ಸೊ ಆದ್ದರಿಂದ ಬೆಸ್ಟ್ ಅಂತ ಹೇಳಿದ್ರೆ ನೀರಲ್ಲಿ ಕಲಸಿ ಬೇಕಂದರೆ ಯಾರೂ ತುಳಿದಿರೋ ಜಾಗಕ್ಕೂ ಹಾಕ್ಬೋದು. ಇಲ್ಲಾಂದರೆ ಮನೆಯಲ್ಲಿ ಸಿಂಕ್ ಇತ್ತು ಅಂದರೆ ಸಿಂಕಲ್ಲಿ ಕೂಡ ಹಾಕ್ಬೋದು. ಇಲ್ಲ ಮಾಡಿ ಮೇಲೆ ನೀರು ಹೋಗೋಂಥ ಜಾಗ ಯಾವುದಾದ್ರೂ ಇತ್ತು ಅಂತ ಹೇಳಿದ್ರೆ ಅದರಲ್ಲೂ ಕೂಡ ಹಾಕ್ಬೋದು. ಹಾಗೆ ಇದನ್ನು ಮತ್ತೆ ನೀವು ನೆಕ್ಸ್ಟ್ ವಾರ ಕೂಡ ಅದೇ ದೀಪನ ಉಪಯೋಗಿಸ್ಬೋದು. ಈಗ ಆಲ್ರೆಡಿ ದೀಪ ಹಚ್ಚಿರೋರಾದರೆ ಅದೇ ದೀಪದಲ್ಲಿ ಕೂಡ ಹಚ್ಬೋದು. ಇಲ್ಲ ಹೊಸದಾಗಿ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ರೆ ಹೊಸ ದೀಪನೇ ತೊಗೊಂಡು ಹಚ್ಚಬೇಕಾಗತ್ತೆ. ಹಾಗೆ ವ್ರತ ಮುಗಿಯೋವರೆಗೂ ಇದೇ ದೀಪನ ನೀವು ಕಂಟಿನ್ಯೂ ಆಗಿ ಅದೇ ದೀಪನ ಯೂಸ್ ಮಾಡ್ಕೋಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಉಪ್ಪಿನ ದೀಪನ ಯಾವ ರೀತಿ ಹಚ್ಚಬೇಕು ಅಂತ. ಈ ವಿಡಿಯೋನ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ವಿಡಿಯೋನ ಶೇರ್ ಮಾಡಿ. ಮತ್ತಷ್ಟು ಉಪಯುಕ್ತ ಮಾಹಿತಿಗಳೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.